ನಮಗೆ ಕದಂಬರಲ್ಲಿ ಮೊಟ್ಟ ಮೊದಲಿಗೆ ಕಾಣಿಸೋದು ಪ್ರಭಾವತಿ ಅಂತ. ಈ ಪ್ರಭಾವತಿ ತಾನೇ ಸ್ವತಂತ್ರವಾಗಿ ಮೃಗೇಶವರ್ಮನ ಹೆಂಡತಿಯವಳು. ಸ್ವತಂತ್ರವಾಗಿ ಶಾಸನವನ್ನು ಹಾಕಿಸಿ ದಾನ ಕೊಟ್ಟಿದ್ದಾಳೆ. ದಾನ ಶಾಸನ ಸಿಗತ್ತೆ. ಅಕ್ಷರ ಜ್ಞಾನನೇ ವಿದ್ಯಾಭ್ಯಾಸ ಅಂತ ನಾವು ಇವತ್ತು ಅನ್ಕೊಂಡ್ಬಿಟ್ಟಿದ್ದೀವಿ. ಆದರೆ ಹಿಂದೆ ನಮ್ಮಲ್ಲಿ ವಿದ್ಯಾಭ್ಯಾಸ ಅಂದರೆ 64 ಕಲೆ ಅಂತ ಹೇಳ್ತಾ ಇದ್ರು. 64 ರೀತಿಯ ವಿದ್ಯಾಭ್ಯಾಸವನ್ನ ಗುರುತಿಸಿದ್ರು. ಮಹಿಳೆಯರನ್ನ ಆಡ್ಕೊಳ್ಬಹುದು, ಇನ್ನು ಅಡುಗೆ ಮನೆ ಸಾಹಿತ್ಯ ಅಥವಾ ಅಡುಗೆ ಮನೆ ಕೌಶಲ್ಯ ಅಂತ. ಆದರೆ ಹಿಂದೆ ಅಡುಗೆ ಮನೆ ಅಂದರೆ ಸೂಪಶಾಸ್ತ್ರ, ಅಡುಗೆ ಶಾಸ್ತ್ರ ಕೂಡ ಒಂದು ವಿದ್ಯೆ ಅಂತ ಪರಿಗಣಿಸ್ತಾ ಇದ್ರು.
ಹೌದೌದು.
ಈ ಚಿತ್ರಕಾವ್ಯವನ್ನ ಬರಿತಾ ಇದ್ದಂತಹ ಮಹಿಳೆಯರು ಕೂಡ ಇದ್ರು. ನಮ್ಗೆ ಅದಕ್ಕೆ ಒಂದು ಉದಾಹರಣೆ ಅಂದರೆ ಕಂತಿ ಅಂತ ಒಬ್ಳು 11ನೇ ಶತಮಾನದಲ್ಲಿ ಸಿಗ್ತಾಳೆ.
ಹ್ಮ್
ಇವಳು ಹೊಯ್ಸಳರ ಕಾಲದಲ್ಲಿ ಇದ್ಲು. ಇವಳ ಬಗ್ಗೆ ನಮಗೆ ನಿಖರವಾದ ಮಾಹಿತಿ ಇಲ್ಲ. ಇವಳ್ದು ಒಂದು ಚಿತ್ರಕಾವ್ಯ ನಮಗೆ ತುಂಬ ಪ್ರಸಿದ್ಧ. ಅದು ಸವಾಲು ರೀತಿನಲ್ಲಿ.
ಹ್ಮ್
ಅವಳದು ಒಂದು ಸವಾಲು ಹೀಗಿದೆ. ಅವಳು ಹೇಳ್ತಾಳೆ, ದನಗಳನ್ನ ಕಡಿ ಕಡಿದು ಬಸದಿಯೊಳಗೆ ತುಂಬುತ್ತಿದ್ದರು ಅಂತ.
ಹ್ಮ್ ಹ್ಮ್
ಬಸದಿನಲ್ಲಿ ದನ ಕಡಿಯೋದಕ್ಕೆ ಸಾಧ್ಯನೇ ಇಲ್ಲ.
ಮೇಡಮ್, ಅದೇ ಈಗ ಶಾತವಾಹನರ ಕಾಲದವರೆಗೂ ಮಾತಾಡಿದ್ವಿ ಈ ಹೆಣ್ಣಿನ ಸಮಾನತೆ ಮತ್ತು ಸ್ಥಾನಮಾನಗಳ ಬಗ್ಗೆ. ಅವರು ಆ ಕಾಲದಲ್ಲೇ ವಿದ್ಯಾಭ್ಯಾಸ ಮಾಡ್ತಿದ್ರು ಅನ್ನೋದನ್ನೆಲ್ಲ ಹೇಳಿದ್ರಿ. ಸೊ ಅಗೇನ್ ಈಗ ನಮ್ಮ ಕನ್ನಡದ ಮೊದಲನೇ ಸಾಮ್ರಾಜ್ಯ ಅಂತ ಗುರ್ಸ್ಕೊಳ್ಳೋದು ನಾವು ಇವಾಗ ಕದಂಬರು ಅಂತ. ಆ ಕದಂಬರ ಕಾಲದಲ್ಲಿ ಹೇಗಿತ್ತು ಮೇಡಮ್? ಯಾವ್ಯಾವ ಮಹಿಳೆಯರನ್ನ ನಾವು ನೋಡ್ಬೋದು?
ನಮಗೆ ಕದಂಬರ ಕಾಲದಲ್ಲಿ ಅಂದರೆ ಬನವಾಸಿ ಕದಂಬರು, ನಮ್ಗೆ ಆನಂತರ ಬರುವಂತಹ ಕದಂಬರ ಕಾಲದಲ್ಲಿ ನಮಗೆ ಸಾಕಷ್ಟು ಮಾಹಿತಿ ಸಿಗುತ್ತೆ. ಬನವಾಸಿ ಕದಂಬರ ಕಾಲದಲ್ಲಿ ಮಹಿಳೆಯರು ನಮಗೆ ಅಷ್ಟು ಹೆಚ್ಚಾಗಿ ಶಾಸನಗಳಲ್ಲಿ ನಮಗೆ ಕಂಡು ಬರೋದಿಲ್ಲ. ನಮಗೆ ಕದಂಬರಲ್ಲಿ ಮೊಟ್ಟ ಮೊದಲಿಗೆ ಕಾಣಿಸೋದು ಪ್ರಭಾವತಿ ಅಂತ. ಈ ಪ್ರಭಾವತಿ ತಾನೇ ಸ್ವತಂತ್ರವಾಗಿ ಮೃಗೇಶವರ್ಮನ ಹೆಂಡತಿಯವಳು. ಸ್ವತಂತ್ರವಾಗಿ ಶಾಸನವನ್ನು ಹಾಕಿಸಿ ದಾನ ಕೊಟ್ಟಿದ್ದಾಳೆ. ದಾನ ಶಾಸನ ಸಿಗತ್ತೆ, ಒಂದು ಸಂಸ್ಕೃತ ಶಾಸನ. ಅದರಲ್ಲಿ ಅವಳು ಕೈಕೇಯ ಕುಲದ ರಾಜಕುಮಾರಿ ಅಂತ ತನ್ನನ್ನು ಗುರುತಿಸ್ಕೊಂಡಿದ್ದಾಳೆ. ಮತ್ತು ತಾನು ಒಂದಷ್ಟು ಜನಕ್ಕೆ ಬ್ರಹ್ಮದೇಯವನ್ನು ಕೊಟ್ಟಿರುವಂಥ ಶಾಸನ. ಅದೇನು ನಮಗೆ ಆ ಶಾಸನ ಕೂಡ ನಮಗೆ ಅರ್ಧದಲ್ಲೇ ನಿಂತು ಹೋಗ್ಬಿಟ್ಟಿದೆ, ಕಾರಣ ಗೊತ್ತಿಲ್ಲ. ಹಿಂದೆ ಎಲ್ಲ ಯಾವುದಾದ್ರೂ ಒಂದು ದೇವಸ್ಥಾನ ಕಟ್ಟುವಾಗ ಅಥವಾ ಯಾವುದಾದ್ರು ಒಂದು ಶಾಸನವನ್ನು ಹಾಕಿಸುವಾಗ ಯುದ್ಧ ಅಥವಾ ಬೇರೆ ಏನಾರೋ ಸಂದರ್ಭ ಬಂದಾಗ ಅದು ಅರ್ಧಕ್ಕೆ ಹಾಗೆ ನಿಂತು ಹೋಗ್ತಾ ಇತ್ತು ಅಂತ ನಮಗೆ ಬೇಕಾದಷ್ಟು ಉದಾಹರಣೆಗಳು ಸಿಗತ್ತೆ. ಯಾವುದೋ ಕಾರಣಕ್ಕೆ ಈ ಶಾಸನ ಕೂಡ ಅರ್ಧ ನಿಂತುಬಿಟ್ಟಿದೆ. ಆದರೆ ಈಕೆ ವಿದ್ಯಾವಂತೆ ಆಗಿದ್ಲು ಅನ್ನೋದು ನಮಗೆ ಗೊತ್ತಾಗುತ್ತೆ. ನಾವು ಈ ಮಹಿಳೆಯರ ವಿದ್ಯಾಭ್ಯಾಸವನ್ನು ಕುರಿತು ಚರ್ಚೆ ಮಾಡುವಾಗ ನಾವು ವಿದ್ಯಾಭ್ಯಾಸದ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ತಗೊಳ್ಬೇಕು. ವಿದ್ಯಾಭ್ಯಾಸ ಅಂದರೆ ನಾವು ಇವತ್ತು ನೋಡೋ ಹಾಗೆ ಸರ್ಟಿಫಿಕೇಟ್ ವಿದ್ಯಾಭ್ಯಾಸ ಅಲ್ಲ. ಹಿಂದೆ ನಮಗೆ ಹೌದು, ಅಕ್ಷರ ಜ್ಞಾನನೇ ವಿದ್ಯಾಭ್ಯಾಸ ಅಂತ ನಾವು ಇವತ್ತು ಅನ್ಕೊಂಡ್ಬಿಟ್ಟಿದ್ದೀವಿ.
ಕೌಶಲ್ಯಗಳು. ಕರೆಕ್ಟ್.
ಇವತ್ತು ನಾವು ನೋಡೋ ಹಾಗೆ ಅಕ್ಷರ ಪಡ್ಕೊಂಡಿರೋ ಅಂತಹ ಒಂದು ವಿದ್ಯೆ ಅಂದರೆ ಲೌಕಿಕ ವಿದ್ಯೆ ಏನು ಅನ್ನೋದೇ ಗೊತ್ತಿಲ್ಲದಲ್ಲೇ ಇರೋರು ನಾವು ಬೇಕಾದಷ್ಟು ಜನ ನೋಡ್ತೀವಿ. ಹೇಗೆ ಜೀವನ ಮಾಡಬೇಕು ಅನ್ನೋದೇ ಗೊತ್ತಿಲ್ಲದಲ್ಲೇ ಇರೋ ಅಂಥವ್ರನ್ನ ನಾವು ನೋಡ್ತೀವಿ.
ಕರೆಕ್ಟ್.
ಆದ್ರೆ ಹಿಂದೆ ನಮ್ಮಲ್ಲಿ ವಿದ್ಯಾಭ್ಯಾಸ ಅಂದ್ರೆ 64 ಕಲೆ ಅಂತ ಹೇಳ್ತಾ ಇದ್ರು. 64 ರೀತಿಯ ವಿದ್ಯಾಭ್ಯಾಸವನ್ನ ಗುರುತಿಸಿದ್ರು. ವಿದ್ಯೆಗಳಲ್ಲಿ 64 ವಿದ್ಯೆಗಳು ಹೌದು.
ಕೌಶಲ್ಯಗಳು ಅಂತ ಹೇಳ್ಬೋದು.
ನಮಗೆ ಇತ್ತೀಚಿನ ಶತಮಾನಗಳಲ್ಲಿ ಮಹಿಳೆಯರನ್ನ ಆಡ್ಕೊಳ್ಬಹುದು, ಇನ್ನು ಅಡುಗೆ ಮನೆ ಸಾಹಿತ್ಯ ಅಥವಾ ಅಡುಗೆ ಮನೆ ಕೌಶಲ್ಯ ಅಂತ. ಆದ್ರೆ ಹಿಂದೆ ಅಡುಗೆ ಮನೆ ಅಂದ್ರೆ ಸೂಪಶಾಸ್ತ್ರ, ಅಡುಗೆ ಶಾಸ್ತ್ರ ಕೂಡ ಒಂದು ವಿದ್ಯೆ ಅಂತ ಪರಿಗಣಿಸ್ತಾ ಇದ್ರು. ಸೂಪಶಾಸ್ತ್ರದ ಬಗ್ಗೆ ಕನ್ನಡದಲ್ಲಿ ಬೇಕಾದಷ್ಟು ಗ್ರಂಥಗಳೇ ಬಂದ್ಬಿಟ್ಟಿದೆ.
ಚಾವುಂಡರಾಯನ,
ಹೌದು, ಲೋಕೋಪಕಾರ ಬರೆದಿರುವಂತ ಚಾವುಂಡರಾಯ ಒಂದು ಅಧ್ಯಾಯನ ಸೂಪಶಾಸ್ತ್ರಕ್ಕೆ ಇಟ್ಟಿದ್ದಾನೆ. ಎಂತೆಲ್ಲ ವಿದ್ಯೆ ಅಡುಗೆಗಳನ್ನ ಅವತ್ತು ಮಾಡ್ತಾ ಇದ್ರು, ಅದೆಂತಹ ವಿದ್ಯೆ, ಆರೋಗ್ಯಕರವಾಗಿ
ಇವತ್ತು ಅದನ್ನ ಶೆಫ್ ಇನ್ನೊಂದಾಗಿ ಏನೇನೋ ಕರಿತೀವಿ. ಇವತ್ತಿಗೆ ಆಕ್ಚುಲಿ ಮತ್ತೆ ಅದು ಪಡ್ಕೊಂಡಿದೆ ವ್ಯಾಲ್ಯೂ.
ಅಲ್ವಾ, ಅದೊಂದು ವಿದ್ಯೆ. ಸೊ ನಮ್ಗೆ ಈ ರೀತಿ ಸಾಕಷ್ಟು ವಿದ್ಯೆಗಳನ್ನ ನೋಡ್ತೀವಿ ನಾವು. ಈ ವಿದ್ಯೆ ಅಂತಂದಾಗ ಇವತ್ತು ಸ್ಕೂಲು ಕಾಲೇಜ್ಗೆ ಹೋಗಿ ಅಲ್ಲಿ ಏನು ಸಿಲೆಬಸ್ ಇರುತ್ತೋ ಅದನ್ನೇ ಓದಬೇಕು.
ಹೌದು.
ಹಿಂದಿನ ಕಾಲದಲ್ಲಿ ಹಾಗಿರ್ಲಿಲ್ಲ. ಜೀವನ ಕಲೆ, ಜೀವನಕ್ಕೆ ಏನ್ ಬೇಕೋ ಅದನ್ನು ರೂಢಿಸ್ಕೊಳ್ತಾ ಇದ್ರು, ಅದೊಂದು ವಿದ್ಯೆ ಆಗಿರ್ತಾ ಇತ್ತು.
ಹೌದು.
ಸೊ ಅಕ್ಷರ ಜ್ಞಾನ ಮಾತ್ರ ವಿದ್ಯೆ ಅಂತ ಹೇಳೋದಕ್ಕಾಗೋಲ್ಲ. ನಾವು ಮಹಿಳೆಯರಿಗೂ ಹಾಗೆ, ನಾವು ಆ ರೀತಿನಲ್ಲಿ ಗಮನಿಸಿದಾಗ ಮಹಿಳೆಯರು ಸಾಕಷ್ಟು ವಿದ್ಯಾ ಪ್ರಾವೀಣ್ಯತೆಯನ್ನು ಹೊಂದಿರ್ತಿದ್ರು. ಅವರೆಲ್ಲ ಅಕ್ಷರಸ್ಥರ ಆಗಿರ್ಬೇಕು ಅಂತ ನಾವು ಬಯಸೋದು ಇವತ್ತಿನ ಕಾಲದಲ್ಲಿ. ನಾವು ಪ್ರಾಚೀನ ಕಾಲದ ಆ ಕಾಲಘಟ್ಟಕ್ಕೆ ನಾವು ಹೋಗಿ ನೋಡಿದಾಗ ಅವ್ರ ಅಕ್ಷರ ಜ್ಞಾನನೇ ಹೊಂದಿರಬೇಕು, ಅವರ ಅಕ್ಷರ ಜ್ಞಾನ ಇಲ್ಲ ಅಂದ್ರೆ ಅವ್ರ ಅವಿದ್ಯಾವಂತರು ಅಂತ ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ. ಸೊ ನಾವು ಒಂದು ಕೀರ್ತನಾಥ ಕುರ್ತುಕೋಟೆಯವರು ಒಂದು ಮಹಿಳೆ, ಒಂದು ಜನಪದ ಮಹಿಳೆಯರ ಬಗ್ಗೆ ಹೇಳ್ಬೇಕಾದ್ರೆ ಒಂದು ಮಾತು ಹೇಳ್ತಾರೆ. ಒಂದು ಸಂತೆನಲ್ಲಿ ಒಬ್ಳು ಮಹಿಳೆ ಮಾರಾಟವನ್ನು ಮಾಡ್ತಾ ಇದ್ಲಂತೆ. ಅವಳು ಎಷ್ಟು ಚೆನ್ನಾಗಿ ಮಾರಾಟ ಮಾಡ್ತಾ ಇದ್ರಂದ್ರೆ ಅವಳ ಮಾತಿನ ಮೋಡಿಗೆ ಜನ ಎಲ್ಲ ಕರ್ಗಿ ಹೋಗ್ಬಿಡ್ತಾ ಇದ್ರಂತೆ, ಅಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ಲು ಅಂತ. ಅವಳ ಮಾತನ್ನ ಕೇಳಿಸ್ಕೊಳ್ಳೋಕ್ಕೆ ಒಬ್ಬ ಪಕ್ಕದ ಊರಿಂದ ಬರ್ತಾನಂತೆ. ಇವಳನ್ನ ಮಾತಿನಲ್ಲಿ ಏನಾದ್ರು ಮಾಡಿ ಸೋಲಿಸ್ಬೇಕು, ಅವಳನ್ನ ಮಾತಿನಲ್ಲಿ ಯಾರೂ ಸೋಲ್ಸೋರೇ ಇರಲಿಲ್ಲ. ಅವಳನ್ನ ಬಂದು ಸವಾಲು, ಹಿಂದೆ ಎಲ್ಲ ಹೀಗೆ ಸವಾಲು ಜವಾಬು ಈ ರೀತಿ ಎಲ್ಲ ಇರ್ತಿತ್ತು. ಅವನು ಸವಾಲು ಹಾಕ್ತಾನಂತೆ, ನೋಡು ನೀನು ಅಷ್ಟು ಚೆನ್ನಾಗಿ ಮಾತಾಡ್ತೀಯಾ, ನಾನು ನೀನು ಗಂಡ ಹೆಂಡತಿ ಅಂತ ಹೇಳು ನೋಡೋಣ ಅಂತ. ಆದರೆ ಇವನಿಗೂ ಮದುವೆ ಆಗಿದೆ, ಅವಳಿಗೂ ಮದುವೆ ಆಗಿದೆ, ಅವರಿಬ್ರು ಗಂಡ ಹೆಂಡತಿ ಅಲ್ಲ. ಆ ಸಂತೆನಲ್ಲಿ ಅವ್ರಿಗೆ ಆ ರೀತಿ ಹೇಳೋದಕ್ಕಾಗೋದಿಲ್ಲ. ಅವಳು ಒಂದೆರಡು ನಿಮಿಷ ಆಲೋಚನೆ ಮಾಡಿ ಹೇಳ್ತಾಳಂತೆ, ನೋಡು ಈ ಪರಿಸರ ಎಷ್ಟು ಚೆನ್ನಾಗಿದೆ, ಇಲ್ಲಿ ನದಿ ಹರಿಯತ್ತೆ, ಇಲ್ಲಿ ಬೆಟ್ಟ ಎಷ್ಟು ಚೆನ್ನಾಗಿದೆ, ಆ ಬೆಟ್ಟದ ಮೇಲೆ ರಂಗನಾಥ ನೆಲೆಸಿದ್ದಾನೆ, ನಿನಗೆ ಗೊತ್ತಾ, ನಾನು ನಿನ್ನ ಹೆಂಡತಿ, ನೀನು ನನ್ನ ಗಂಡ, ನಾವೆಲ್ಲ ಒಟ್ಟಾಗಿ ಯಾಕೆ ಹೋಗಿ ರಂಗನಾಥನ ನೋಡಬಾರ್ದು ಅಂತ ಒಂದು ಪದ್ಯದಲ್ಲಿ ಹೇಳ್ತಾಳೆ. ನಾನು ನಿನ್ನ ಹೆಂಡತಿ, ನೀನು ನನ್ನ ಗಂಡ ಅನ್ನೋದನ್ನ ಹೇಳ್ಬಿಡ್ತಾಳೆ. ಆದ್ರೆ ಮುಂದಿನ ಒಂದು ವಾಕ್ಯ ಏನು ಅಂದ್ರೆ, ಎಲ್ಲರೂ ಒಟ್ಟಾಗಿ ಹೋಗಿ ರಂಗನಾಥನ ನೋಡ್ಕೊಂಡು ಬರೋಣ ಅಂತ. ಎಷ್ಟು ಚಾತುರ್ಯದಿಂದ ಮಾತಾಡ್ತಾಳೆ ಅಂದ್ರೆ ಎಷ್ಟು ಚತುರತೆ ಇರುತ್ತೆ. ಅವಳು ಹಳ್ಳಿನಲ್ಲಿರುವಂತ ಸಾಮಾನ್ಯ ಹೆಂಗಸಿರಬಹುದು, ಆದ್ರೆ ಮಾತಿನಲ್ಲಿ ಎಷ್ಟು ನಿಪುಣೆ ಆಗಿದ್ಲು ಅನ್ನೋದನ್ನ
ಇವತ್ತಿನ ಪ್ರಕಾರ ಅದು ಮಾರ್ಕೆಟಿಂಗ್ ಸ್ಕಿಲ್ಸ್ ಅಂತ ಹೇಳ್ಬೋದು.
ಹೌದು,
ಅದು ಕೂಡ ಒಂದು ಸ್ಕಿಲ್ಲೇ ಆಗೋಯ್ತು.
ಕರೆಕ್ಟ್. ಇದನ್ನ ಚಿತ್ರಕಾವ್ಯ ಅಂತ ಕರೀತಾರೆ. ಇದನ್ನೇ ನಾವು ಗ್ರಂಥಸ್ಥ ಒಂದು ಕಾವ್ಯವಾಗಿ ನೋಡಿದ್ರೆ ಚಿತ್ರಕಾವ್ಯ ಅಂತ ಕರೀತಾರೆ. ಈ ಚಿತ್ರಕಾವ್ಯವನ್ನ ಬರಿತಾ ಇದ್ದಂತಹ ಮಹಿಳೆಯರು ಕೂಡ ಇದ್ರು. ನಮ್ಗೆ ಅದಕ್ಕೆ ಒಂದು ಉದಾಹರಣೆ ಅಂದ್ರೆ ಕಂತಿ ಅಂತ ಒಬ್ಳು 11ನೇ ಶತಮಾನದಲ್ಲಿ ಸಿಗ್ತಾಳೆ. ಇವಳು ಹೊಯ್ಸಳರ ಕಾಲದಲ್ಲಿ ಇದ್ಲು. ಇವಳ ಬಗ್ಗೆ ನಮ್ಗೆ ನಿಖರವಾದ ಮಾಹಿತಿ ಇಲ್ಲ. ಇವಳು ನಾಗಚಂದ್ರನ ಒಂದು ಕಾಲದಲ್ಲಿದ್ಲು ಅಂತ ಹೇಳ್ತಾರೆ, ಬಲ್ಲಾಳನ ಆಸ್ಥಾನದಲ್ಲಿದ್ಲು ಅಂತ ಹೇಳ್ತಾರೆ. ಆದರೆ ನಮಗೆ ಕಂತಿ ಅನ್ನೋಳು ಇದ್ಲು, ಮತ್ತೆ ಅವಳು ಕೊಡ್ತಾ ಇದ್ದಂತಹ ಒಂದು ಸವಾಲುಗಳಿಗೆ ನಾಗಚಂದ್ರ ಕವಿ, ಪ್ರಸಿದ್ಧ ಕವಿ ನಾಗಚಂದ್ರ ಉತ್ತರ ಹೇಳ್ತಾ ಇದ್ದ. ಆ ನಾಗಚಂದ್ರನೇ ಒಂದು ಬಯಕೆ ಅಂತೆ, ನಾನು ಏನಾದರೂ ಮಾಡಿ ಕಂತಿಯಿಂದ ಒಳ್ಳೆ ಕವಿ ಅಂತ ಹೊಗಳಿಸ್ಕೊಳ್ಬೇಕು ಅಂತ.
ಆ ಕಂತಿ ಹತ್ರ ಹೊಗಳಿಸ್ಕೊಳ್ಳೋದಕ್ಕೆ ಅವ್ನು ಸತ್ತಂಗೆ ನಾಟಕ ಕೂಡ ಮಾಡ್ತಾನಂತೆ. ಅವ್ನು ಸತ್ತೋಗ್ಬಿಟ್ಟಿದ್ದಾನೆ ಅಂತ ಹೇಳಿ ಕಂತಿ ತುಂಬಾ ಬೇಸರದಿಂದ ಹೇಳ್ತಾಳೆ. ಆಮೇಲೆ ಅವನು ನಿನ್ನ ಕೈಲಿ ಹೊಗಳಿಸ್ಕೊಳ್ಬೇಕು ಅಂತ ನಾನು ಹೀಗೆ ನಾಟಕ ಮಾಡಿದೆ ಅಂತ ಎದ್ದು ಕುತ್ಕೊಳ್ತಾನೆ ಅಂತ ಹಿಂಗೆ ಕತೆ ಬರುತ್ತೆ. ಅಂದ್ರೆ ಒಬ್ಳು ಮಹಿಳೆಯ ಹತ್ರ ಹೊಗಳಿಸ್ಕೊಳ್ಬೇಕು ಅನ್ಬೇಕಾದ್ರೆ ಆ ಮಹಿಳೆ ಎಷ್ಟು ಪ್ರಖ್ಯಾತ ಹೊಂದಿದ್ಲು, ಅವಳು ಎಷ್ಟು, ಹೌದು, ಅವಳು ಎಷ್ಟು ದೊಡ್ಡ ಕವಿಯತ್ರಿ ಆಗಿದ್ಲು ಅನ್ನೋದು ನಮಗೆ ಗೊತ್ತಾಗುತ್ತೆ.
ಹೌದೌದು, ಪ್ರಾಮುಖ್ಯವಾಗಿರ್ಬೇಕು. ಇದೆಲ್ಲಿ ಮೆನ್ಷನ್ ಆಗಿದೆ ಮೇಡಮ್?
ಇದು ನಮಗೆ ಬೇರೆ ಕವಿಗಳು ಉಲ್ಲೇಖ ಮಾಡ್ತಾರೆ. ಈ ಹೀಗೆ ಬೇರೆ ಅವ್ರ ಕಾವ್ಯಗಳಲ್ಲಿ ಹೇಳ್ಬೇಕಾದ್ರೆ ಇಂಥ ಮಾಹಿತಿ ಸಿಗತ್ತೆ ನಮಗೆ.
ಕಾವ್ಯಗಳಲ್ಲಿ.
ಇವಳ್ದು ಒಂದು ಚಿತ್ರಕಾವ್ಯ ನಮಗೆ ತುಂಬ ಪ್ರಸಿದ್ಧ. ಅದು ಸವಾಲು ರೀತಿನಲ್ಲಿ. ಅವಳದು ಒಂದು ಸವಾಲು ಹೀಗಿದೆ. ಅವಳು ಹೇಳ್ತಾಳೆ, ದನಗಳನ್ನ ಕಡಿ ಕಡಿದು ಬಸದಿಯೊಳಗೆ ತುಂಬುತ್ತಿದ್ದರು ಅಂತ. ಬಸದಿನಲ್ಲಿ ದನ ಕಡಿಯೋದಕ್ಕೆ ಸಾಧ್ಯನೇ ಇಲ್ಲ, ಯಾಕಂದ್ರೆ ಅವರು ಅಷ್ಟೊಂದು ಪ್ರಾಣಿ ವಧೆಯನ್ನ ತುಂಬಾ ಅಲ್ವಾ, ಅಹಿಂಸಾ ತತ್ವದಲ್ಲಿ ಇರುವಂಥದ್ದು.
ಕರೆಕ್ಟ್. ಹೌದೌದು ಹೌದೌದು. ಜೈನ ಬಸದಿ ಅಂದ್ರೆ ಅಲ್ಲಿ ಹೌದೌದು.
ಆ ಜೈನ ಬಸದಿನಲ್ಲಿ ದನವನ್ನ ಕಡಿದು ತುಂಬುತ್ತಿದ್ರು, ಅದು ಕಡೆ ಸಾಲು, ದನವಂ ಕಡಿ ಕಡಿದು ಬಸದಿಯಲ್ಲಿ ಎಳೆಯುತ್ತಿದ್ದರು ಅಂತ. ಅದ್ರ ಮುಂದಿನ 3 ಸಾಲು ಅವ್ನು ಕೊಡ್ಬೇಕು. ಇದೊಂದು ವೃತ್ತ, ಒಂದು ಕಂದ ಪದ್ಯ ಈ ರೀತಿ ಕೊಡ್ತಾ ಇದ್ರು. ಆ ಮುಂದಿನ 3 ಸಾಲು ಅವ್ನು ಹೇಳಬೇಕು. ಆಗ ಅವನು ಒಂದು ಧರ್ಮದ ಬಗ್ಗೆ ಹೇಳಿ, ಅಲ್ಲಿ ಹೇಗೆ ಪೂಜೆ ಮಾಡ್ತಾ ಇದ್ರು ಅಂತ ಹೇಳಿ ಚಂದನವಂ ಕಡಿ ಕಡಿದು, ಆ ದನ ಅನ್ನೋದ್ರ ಮುಂದೆ ಚಮ್ ಅಂತ ಸೇರಿಸ್ತಾರೆ. ಆಗ ಏನಾಗಿ ಬರುತ್ತೆ, ಚಂದನವಂ ಕಡಿ ಕಡಿದು ಬಸದಿಯಲ್ಲಿ ಎಳೆಯುತ್ತಿದ್ದರು ಅಂತ.
ಹಾ ಹಾ.
ಆ ಮುಂದಿನ 3 ಸಾಲು ಅವನ ತನ್ನ ಒಂದು ಬುದ್ಧಿವಂತಿಕೆಯಿಂದ ಅದನ್ನ ತುಂಬಬೇಕಾಗ್ತಿತ್ತು. ಇದನ್ನು ಚಿತ್ರಕಾವ್ಯ ಅಂತ ಕರೀತಾರೆ. ಇದೇ ರೀತಿ ಒಬ್ಬಳು ಜನಪದ ಮಹಿಳೆ ಕೂಡ ಹೀಗೆ ಮಾಡಿದ್ಲು ಅಂತ ಹೇಳೋದು ನಮಗೆ ಮಹಿಳೆಯರಲ್ಲಿ ಬುದ್ಧಿ
ಅಂದ್ರೆ ಸುಡುಕು ತರ ನೀವ್ ಹೇಳ್ತಿರೋದು. ಈಗ ಇವತ್ತು ಪೇಪರ್ ಅಲ್ಲಿ ಬರೀತೀವಲ್ಲ ಆ ತರದ್ರಲ್ಲಿ ಇದು ಒಂದು ಸ್ಪರ್ಧೆ.
ಆ ರೀತಿ ಪದ್ಯದಲ್ಲಿ
ಮೊದಲನೇ ಸಾಲನ್ನ ಕೊಟ್ರೆ ಪದ್ಯನ ಇನ್ನೆರಡು ಹಾ
ಕಡೆ ಸಾಲು ಕೊಡ್ತಾ ಇದ್ರು, ಮುಂದಿನ 3 ಸಾಲು ಅವ್ರು ಸೇರಿಸ್ಬೇಕಾಗ್ತಿತ್ತು.
ಹಾ ಹಾ
ಈಗ ಮೊದಲನೇ ಸಾಲು ಕೊಟ್ಬಿಟ್ರೆ ಮುಂದುವರಿಸ್ಕೊಂಡು ಹೋಗೋದು ಈಸಿ, ಕಡೆ ಸಾಲು ಕೊಟ್ಬಿಟ್ರೆ ಮೊದಲು 3 ಸಾಲು ಅದೊಂದು ದೊಡ್ಡ ಸವಾಲೇ ಅಲ್ವಾ.
ಕರೆಕ್ಟ್, ಮೊದಲಿಂದ ಬರಬೇಕು. ಹಾ ಹಾ ಕರೆಕ್ಟ್.
ಈ ರೀತಿ ಅವಾಗ ಒಂದು ಗೋಷ್ಠಿಗಳಿರ್ತಾ ಇತ್ತು. ಈ ಪಂಪ ಕೂಡ ಹೇಳ್ತಾನೆ, ಅಕ್ಕರದ ಗೊಟ್ಟಿಯೊಳ್ಳ ಅಲ್ವಾ, ಅವನು ಪಂಪರದ ಚಾಗದ ಭೋಗದ ಅಕ್ಕರದ ಗೊಟ್ಟಿಯೊಳ ಅಂತ ಹೇಳ್ತಾನಲ್ಲ, ಆ ರೀತಿ ಗೋಷ್ಠಿಗಳು ತುಂಬಾ ನಡೀತಾ ಇತ್ತು.
ಹೌದು.
ನಮಗೆ ಕವಿಚರಿತೆಯನ್ನು ಬರೆದಿರುವಂತಹ ಆರ್ ನರಸಿಂಹಾಚಾರ್ಯವರು ಮೊದಲನೇ ಸಂಪುಟದಲ್ಲಿ ತುಂಬಾ ಮಹಿಳೆಯರ ಉಲ್ಲೇಖ ಕೊಡ್ತಾರೆ.
ಹ್ಮ್
ಅದರಲ್ಲಿ ಈ ರೀತಿ ಗೋಷ್ಠಿಗಳಲ್ಲಿ ಭಾಗವಹಿಸ್ತಾ ಇದ್ರು ಅನ್ನುವಂತಹ ಮಹಿಳೆಯರನ್ನ ಕೂಡ ಉಲ್ಲೇಖ ಮಾಡ್ತಾರೆ. ಸೊ ಆಗಿನ ಕಾಲದ ವಿದ್ಯಾವಂತ ಮಹಿಳೆಯರು ಪುರುಷರ ಸರಿಸಮಾನವಾಗಿ ಕೂತು ಗೋಷ್ಠಿಗಳಲ್ಲಿ ಭಾಗವಹಿಸ್ತಾ ಇದ್ರು ಅನ್ನೋದು, ಅದು ಸಾಮಾನ್ಯ ಮಹಿಳೆಯರು.
ಹ್ಮ್ ಹ್ಮ್
ರಾಜಮನೆತನದಲ್ಲಿ ರಾಜಕುಮಾರಿಯರು, ರಾಣಿಯರಿಗೆ ಇದು ಅವಕಾಶ ಇರ್ತಿತ್ತು.
ಇರ್ತಿತ್ತು. ಹೌದು.
ಸಾಮಾನ್ಯ ಮಹಿಳೆಯರು ಹೀಗಿರ್ತಾ ಇದ್ರು ಅನ್ನೋದು ನಮಗೆ ಅವರ ಎಷ್ಟು ವಿದ್ಯಾಭ್ಯಾಸಕ್ಕೆ ಪ್ರಾಮುಖ್ಯತೆ ಕೊಡ್ತಾ ಇದ್ರು ಮತ್ತೆ ವಿದ್ಯಾಭ್ಯಾಸವನ್ನ ಪಡ್ಕೊಳ್ತಾ ಇದ್ರು ಅನ್ನೋದು ನಮಗೆ ಗೊತ್ತಾಗತ್ತೆ. ಈ
ಕದಂಬರ ಕಾಲದ್ದು ಮಾತಾಡ್ಕೊಂತ ಬಂದ್ವಿ. ಈ ಕದಂಬರ ಕಾಲಘಟ್ಟ ಅಂದ ತಕ್ಷಣ ನಮಗೆ ಕನ್ನಡ ನಮಗೆ ಅಕ್ಷರ ರೂಪದಲ್ಲಿ ಸಿಗುತ್ತೆ ಅನ್ನೋದನ್ನ ನಾವು ನೋಡ್ತಾ ಹೋಗ್ತೀವಿ. ಅಲ್ಲಿಂದಲೇ ನಮಗೆ ಕನ್ನಡ ಅನ್ನೋದನ್ನ, ಕನ್ನಡದ ರಾಜ್ಯ ಆಗಲಿ ಎಲ್ಲವನ್ನು ಬಂತು. ಇವಾಗ ಅಲ್ಲಿಯ ರಾಣಿಯರ ಬಗ್ಗೆ ಒಂದಷ್ಟು ವಿಷಯಗಳು ಹೇಳಿದ್ರಿ. ಅಂದ್ರೆ ಅವ್ರೇನಾದ್ರೂ ಬರೆದಿರುವಂಥದ್ದು ಅಥವಾ ಅವರ ಅಕ್ಷರಗಳು ಇಲ್ಲ ಸಾಮಾನ್ಯ ಮಹಿಳೆಯರ ಅಥವಾ ರಾಣಿಯರದು ಈ ಥರದ್ದು ಯಾವ್ದಾದ್ರು ಸಾಹಿತ್ಯಗಳೇನಾದ್ರು ಸಿಗುತ್ತಾ ಮೇಡಮ್?
ಕದಂಬರ ಕಾಲದಲ್ಲಿ ನಮಗೆ ಸಿಗೋದಿಲ್ಲ. ಕದಂಬರ ಕಾಲದಲ್ಲಿ ನಾನು ಆಗ್ಲೇ ಹೇಳ್ದಂಗೆ ಸಾಹಿತ್ಯ ಪೂರ್ಣವಾಗಿರುವಂಥ ಕನ್ನಡ ಅಂದರೆ ಕಾವ್ಯ ಈ ಥರದ್ದೆಲ್ಲ ನಮಗೆ ಆದಿ ಕದಂಬರ ಕಾಲದಲ್ಲಿ, ಬನವಾಸಿ ಕದಂಬರ ಕಾಲದಲ್ಲಿ ನಮಗೆ ಕಾಣೋದಿಲ್ಲ. ಇವ್ರ ನಂತರದಲ್ಲಿ ಬಾದಾಮಿ ಚಾಲುಕ್ಯರ ಆಳ್ವಿಕೆಯ ಕಾಲದಲ್ಲಿ immadi pulikeshi ಯ ಸೊಸೆ ವಿಜಯ ಭಟ್ಟಾರಿಕ ವಿಜಯ ಭಟ್ಟಾರಿಕ ನಮಗೆ ಭಾರತದಾದ್ಯಂತ ಪ್ರಸಿದ್ಧಿಯನ್ನು ತಂದುಕೊಟ್ಟಂತಹ ಕವಿಯತ್ರಿ. ಇವಳು ಕರ್ನಾಟಕದ ಮೊದಲ ಕವಯತ್ರಿ ಅಂತ ಹೇಳ್ಬೋದು.
ಇಮ್ಮಡಿ ಪುಲಿಕೇಶಿಯ ಪತ್ನಿ, ಸೊಸೆ, ಮಗನ ಮಗ, ಹೆಂಡತಿ.
ಸೊಸೆ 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 ಇಮ್ಮಡಿ, ಮಗನ ಹೆಂಡತಿ. ಅವನ ಮೊದಲನೇ ಮಗ ಚಂದ್ರಾದಿತ್ಯ, ಚಂದ್ರಾದಿತ್ಯನ ಮಡದಿ ವಿಜಯ ಭಟ್ಟಾರಿಕೆ. ವಿಜಯ ಭಟ್ಟಾರಿಕೆ ಇವಳು ಕರ್ನಾಟಕದ ಮೊದಲ ಕವಿಯತ್ರಿ ಅಂತ ಹೇಳ್ಬೋದು. ಕನ್ನಡದಲ್ಲಿ ಬರ್ದಿಲ್ಲ, ಸಂಸ್ಕೃತದಲ್ಲಿ ಬರ್ದಿದ್ದಾಳೆ. ಕರ್ನಾಟಕದ ಮೊದಲ ಕವಿಯತ್ರಿ. ಭಾರತದಾದ್ಯಂತ ಕವಿಗಳು ಇವಳನ್ನ ಹೊಗಳಿದ್ದಾರೆ.
ಭಾರತದಾದ್ಯಂತ
ಭಾರತದಾದ್ಯಂತ ಕವಿಗಳು. ಅವಳು ಸಂಸ್ಕೃತದಲ್ಲಿ ಬರೆದಿದ್ದಾಳೆ. ಕಾಳಿದಾಸನ ನಂತರ ವೈದರ್ಭಿ ಶೈಲಿಯನ್ನ ತುಂಬಾ ಚೆನ್ನಾಗಿ ಬಳಸ್ಕೊಂಡಿರೋಳು ಇವಳು ಅಂತ ಅವಳನ್ನ ಕವಿಗಳು ಹೊಗಳಿದ್ದಾರೆ. ಮುಕ್ತಕಂಠದಿಂದ ಅವಳ ಕಾಲದಲ್ಲಿ ಅಷ್ಟೇ ಅಲ್ಲ, ಸುಮಾರು 10-11ನೇ ಶತಮಾನದ ತನಕ ಇವಳನ್ನ ಕವಿಗಳು ಹೊಗಳಿದ್ದಾರೆ. ಅಷ್ಟೊಂದು ಕನ್ನಡಕ್ಕೆ ಕೀರ್ತಿಯನ್ನ ತಂದುಕೊಟ್ಟಂತಹ ರಾಣಿ ಇವಳು. ಆದರೆ ಇವಳು ರಾಜಮನೆತನದವಳಲ್ಲ. ಇವಳು ತನ್ನನ್ನು ಬೊಡ್ಡಿ ಪೊದ್ದಿ ಅಂತ ಕರ್ಕೊಂಡಿದ್ದಾಳೆ. ಬೊಡ್ಡಿ ಅಂತಂದ್ರೆ ವಾರನಾರಿ ಅಂತ, ದೇವಸ್ಥಾನದಲ್ಲಿ ನರ್ತನ ಮಾಡ್ತಾ ಇದ್ದಂತಹ ನರ್ತಕಿ. ಆಗಿನ ಕಾಲದಲ್ಲಿ ನರ್ತಕಿಯರಿಗೆ ತುಂಬಾ ಒಳ್ಳೆಯ ಒಂದು ಗೌರವ ಇರ್ತಾ ಇತ್ತು. ಅವಳನ್ನ ಮೆಚ್ಚಿ ಚಂದ್ರಾದಿತ್ಯ ಮದುವೆ ಮಾಡ್ಕೊಂಡಿರ್ತಾನೆ. ಅವಳು ಸ್ವತಂತ್ರವಾಗಿ 2 ಶಾಸನಗಳನ್ನ ಕೂಡ ಹಾಕಿಸ್ತಾಳೆ. ನಮ್ಮ ಕರ್ನಾಟಕದಲ್ಲಿ ನಮಗೆ ಇದುವರೆಗೂ ಸಿಕ್ಕಿರುವ ಮಾಹಿತಿಯ ಪ್ರಕಾರ ಸ್ವತಂತ್ರವಾಗಿ ಆಳ್ವಿಕೆ ಮಾಡಿದವರಲ್ಲಿ ಕೂಡ ವಿಜಯ ಭಟ್ಟಾರಿಕೆನೆ ಮೊಟ್ಟ ಮೊದಲನೇ ಅವಳು. ಇವಳ ಮಾವ immadi pulikeshi ತುಂಬಾ ಪ್ರಸಿದ್ಧನಾದಂತಹ ದೊರೆ, ಹರ್ಷವರ್ಧನನ್ನ ಸೋಲಿಸಿದವನು ನರ್ಮದಾ ನದಿ ತೀರದಲ್ಲಿ. ಇದೆಲ್ಲ ನಮಗೆ ಇತಿಹಾಸದಲ್ಲಿ ಗೊತ್ತಿರುವಂಥ ವಿಚಾರ. ಇವಳು ಈ ಚಾಲುಕ್ಯರಿಗೆ ಪ್ರತಿಸ್ಪರ್ಧಿಗಳಾಗಿದ್ದವರು ಪಲ್ಲವರು. ಪಲ್ಲವರ ಆಸ್ಥಾನದಲ್ಲಿ ದಂಡಿ ಇರ್ತಾನೆ. ದಂಡಿ ಒಂದು ಶ್ಲೋಕವನ್ನ ರಚನೆ ಮಾಡ್ತಾನೆ. ಸರಸ್ವತಿಯನ್ನ ಹೊಗಳಿ ಸರ್ವಶುಕ್ಲಾ ಸರಸ್ವತಿ ಅಂತ ಹೊಗಳ್ತಾನೆ. ಅಂದ್ರೆ ಸರಸ್ವತಿಯನ್ನ ಹೊಗಳ್ತಾ ಅವಳು ಬೆಳ್ಳಗಿರುವಂತಹ ಸರಸ್ವತಿ ಅಂತ ಹೊಗಳಿದ್ರೆ ಇವಳು ಹೇಳ್ತಾಳೆ, ನೀಲೋತ್ಪಲದಲ್ಲ ಶ್ಯಾಮ ವಿಜ್ಜಿಕ, ಅಂದ್ರೆ ನಾನು ಕನ್ನೈದಲಿಯಷ್ಟು ಕಪ್ಪಗಿದ್ದೀನಿ, ಶ್ಯಾಮ ಅಂದ್ರೆ ಕಪ್ಪು ಬಣ್ಣದವಳಾಗಿರುವಂತಹ ವಿಜ್ಜಿಕೆ ನಾನು. ಮಾಮನ ಜಾನತೆ ವೃಥೈನ ದಂಡಿನಾಂ ಪ್ರೋಕ್ತ ಸರ್ವಶುಕ್ಲಾ ಸರಸ್ವತಿ. ನನ್ನನ್ನು ನೋಡೇ ಇಲ್ಲ ದಂಡಿ, ನನ್ನನ್ನು ನೋಡ್ದಲ್ಲೇ ಸರ್ವಶುಕ್ಲಾ ಸರಸ್ವತಿ ಅಂತ ಹೊಗಳ್ಬಿಟ್ಟಿದ್ದಾನೆ ಅಂತ. ಅದ್ರ ಅರ್ಥ ಏನು ಅಂದ್ರೆ ನಾನೇ ಸರಸ್ವತಿ, ನನ್ನನ್ನು ಸರಿಯಾಗಿ ನೋಡಿಲ್ಲ, ನಾನು ಕಪ್ಪು ಬಣ್ಣದವಳಾಗಿದ್ದೀನಿ, ಅವನು ಸರ್ವಶುಕ್ಲಾ ಸರಸ್ವತಿ ಅಂತ ಹೊಗಳ್ಬಿಟ್ಟಿದ್ದಾನೆ, ಆದ್ರೆ ನಾನು ಸ್ವಲ್ಪ ಕಪ್ಪು ಬಣ್ಣದಲ್ಲಿದ್ದೀನಿ ಅಂತ. ಈ ಒಂದು ಪ್ರತಿಸ್ಪರ್ಧಿಗಳಾಗಿರುವಂತಹ ಪಲ್ಲವರ ಆಸ್ಥಾನದಲ್ಲಿರುವಂತಹ ದಂಡಿಯನ್ನ ಇವಳು ಯಾವ ರೀತಿನಲ್ಲಿ ಟಾಂಗ್ ಕೊಡ್ತಾಳೆ ಅಂತಂದ್ರೆ, ನೀನು ಸರಸ್ವತಿಯ ಆರಾಧಕ, ಸರಸ್ವತಿಯನ್ನ ನೀನು ಪೂಜೆ ಮಾಡೋನು, ಆದ್ರೆ ಚಾಲುಕ್ಯರ ಆಸ್ಥಾನದಲ್ಲಿ ಸ್ವತಃ ನಾನು ಸರಸ್ವತಿನೇ ಇದ್ದೀನಿ ಅಂತ. ಹೀಗೆ ಹೇಳ್ಬೇಕಾರೆ ದಂಡಿ ಅವತ್ತಿನ ಕಾಲದಲ್ಲಿ ಬಹಳ ಪ್ರಸಿದ್ಧ ಕವಿ.
ಕರೆಕ್ಟ್,
ಅವನಿಗೆ ಈ ರೀತಿ ಹೇಳ್ಬೇಕಾರೆ ಎಷ್ಟು ದಾಸ್ಟ್ಯ ಇರ್ಬೇಕು ಇವಳಿಗೆ.
ಹೌದೌದು.
ಅವಳಿಗೆ ಅಷ್ಟೊಂದು ಧೈರ್ಯ ಹೇಗೆ ಬರುತ್ತೆ ಅಂದ್ರೆ ವಿದ್ವತ್ತು, ಅವಳ ವಿದ್ಯೆನೇ ಅವಳಿಗೆ ಅಷ್ಟೊಂದು ಧೈರ್ಯವನ್ನ ತಂದ್ಕೊಡ್ತು. ಅಂದ್ರೆ ಈ ರೀತಿ ಒಂದು ಹೆಮ್ಮೆಯಿಂದ ಹೇಳ್ಕೊಂಡಂತಹ ಕವಿಯತ್ರಿ ರಾಣಿ ನಮ್ಮ ಕರ್ನಾಟಕದಲ್ಲಿ ಇದ್ಲು 7ನೇ ಶತಮಾನದಲ್ಲಿ. ಇವಳು ಒಂದು ಕೌಮುದಿ ಮಹೋತ್ಸವ ಅಂತ ಒಂದು ನಾಟಕವನ್ನು ಬರೆದಿದ್ದಾಳೆ. ಒಂದಷ್ಟು ಬಿಡಿ ಮುಕ್ತಕಗಳನ್ನ ಬರೆದಿದ್ದಾಳೆ. ಇವಳ ಬಿಡಿ ಮುಕ್ತಕಗಳನ್ನ ಸಂಸ್ಕೃತದ ಪ್ರಸಿದ್ಧ ಲಾಕ್ಷಣಿಕರು ತಮ್ಮ ಕೃತಿಗಳಲ್ಲಿ ಬಳಸ್ಕೊಂಡಿದ್ದಾರೆ. ಅಂದ್ರೆ ಲಕ್ಷಣ ಪದ್ಯವನ್ನ ಹೇಳ್ಬೇಕಾದ್ರೆ ಇದನ್ನ ಉದಾಹರಣೆಯಾಗಿ ಹೇಳೋ ಅಂಥದ್ದು, ಲಕ್ಷಣ ಪದ್ಯವನ್ನಾಗಿ ಕೊಡೋ ಅಂಥದ್ದು, ಹೀಗೆ ಇವಳ ಬಿಡಿ ಮುಕ್ತಕಗಳನ್ನ ಬಳಸ್ಕೊಂಡಿದ್ದಾರೆ. ನಮಗೆ ಎಷ್ಟೊಂದು ಸುಭಾಷಿತ ಮಂಜರಿನಲ್ಲಿ ಸಿಗುತ್ತೆ.
ಇವಳ ಬಿಡಿ ಮುಕ್ತಕಗಳು ಎಷ್ಟು ಅಂತ ನಮ್ಗೆ ಇದುವರೆಗೂ ನಿಖರವಾಗಿ ಸಂಖ್ಯೆ ಸಿಗೋದಿಲ್ಲ. ಇದನ್ನ 29, 30, 32 ಹೀಗೆ 35ರ ತನಕ ಬೇರೆ ಬೇರೆ ಉಲ್ಲೇಖವನ್ನ ಮಾಡ್ತಾರೆ. ನಮಗೆ ಸಿಗತ್ತೆ ಈ ಕೃತಿಗಳು ಬೇರೆ ಬೇರೆ ಸುಭಾಷಿತ ಶಬ್ದ ಮಂಜರಿಗಳಲ್ಲೆಲ್ಲ ನಮಗೆ ಈ ಕೃತಿಗಳು ನಮಗೆ ಇವಳು ಬರೆದಿರುವಂಥ ಬಿಡಿ ಮುಕ್ತಕ ಸಿಗತ್ತೆ.
ಇವೆಲ್ಲ ಅಂದ್ರೆ ಬಿಡಿಮುಕ್ತಕ ಅಂದ್ರೆ ಏನು?
4 ಸಾಲಿನ ಪದ್ಯ, ಅಂದ್ರೆ ಕಂಟಿನ್ಯೂಟಿ ಇರೋದಿಲ್ಲ.
ಪದ್ಯಗಳು
ಒಂದು ಪದ್ಯ ಮುಗಿದ ಮೇಲೆ ಇನ್ನೊಂದು ಪದ್ಯ, ಈಗ ನಮ್ಮ DVG ಅವರ ಮಂಕುತಿಮ್ಮನ ಕಗ್ಗ ಇರುತ್ತಲ್ಲ, ಅದು ಬಿಡಿ ಮುಕ್ತಕಗಳು, 4 ಸಾಲು ಛಂದೋಬದ್ಧವಾಗಿರುತ್ತೆ.
ಒಂದು ಕೋಟ್ ತರ. Correct correct.
ಇವಳು ಸಂಸ್ಕೃತದಲ್ಲಿ ರಚನೆ ಮಾಡಿದಾಳೆ. ಇದು ಯಾವ್ದ್ರ ಒಂದು ಕಾವ್ಯದ ಬಗ್ಗೆ ಇರಬಹುದು, ಅಂದಿನ ಸಮಾಜದ ಬಗ್ಗೆ ಇರಬಹುದು. ಹೀಗೆ ನಮಗೆ ಓವನಿಗೆ ಅಂತ ಒಂದು ಪ್ರಾಚೀನ ಒಂದು ಕನ್ನಡದಲ್ಲಿ ಓವನಿಗೆ ಅನ್ನುವಂತಹ ಒಂದು ಛಂದಸ್ಸು. ಈ ಛಂದಸ್ಸಿನಲ್ಲಿ ಶಿವಮಾರ ಇವನು ಕೃತಿಯನ್ನ ರಚನೆ ಮಾಡಿದ್ದಾನೆ ಓವನಿಗೆಯಲ್ಲಿ ಅನ್ನುವಂತಹ ನಮಗೊಂದು ಹೇಳಿಕೆ ಸಿಗುತ್ತೆ, ಗಂಗರ ಶಿವಮಾರ.
ಗಂಗರಾಜ್.
ಆದ್ರೆ ನಮ್ಗೆ ಆ ಕೃತಿ ಸಿಕ್ಕಿಲ್ಲ. ಆ ಓವನಿಗೆ ಹೇಗಿತ್ತು ಅಂತ ನಮಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಆದ್ರೆ ಈ ಸಂಸ್ಕೃತದಲ್ಲಿ ಇವಳು ಓವನಿಗೆ ಲಕ್ಷಣವನ್ನ ಹೇಳ್ತಾಳೆ.
ಹ್ಮ್
ಕುಟ್ಟುವಂತಹ ಭತ್ತವನ್ನ ಕುಟ್ಟುವ ಸಂದರ್ಭದಲ್ಲಿ ಆ ಕುಟ್ಟುವ ಬಳೆಗಳ ನಾದ, ಅದು ಮೇಲೆ ಹೋಗಿ ಆ ಒನಕೆ ಬರುವಂತಹ ಒನಕೆ, ಓವನಿಗೆ ಅಂದ್ರೆ ಒನಕೆ ಕುಟ್ಟುವ ಹಾಡು, ಹೇಗೆ ನಾವು ಬೀಸುವ ಪದ ಅಂತ ಹೇಳ್ತೀವಲ್ಲ, ಅದು ಓವನಿಗೆ. ಅದರ ಲಕ್ಷಣವನ್ನ ಸಂಸ್ಕೃತದಲ್ಲಿ ಕೊಟ್ಟಿದ್ದಾಳೆ. ನಮ್ಗೆ ಆ ಕಾವ್ಯ ಹೇಗಿರ್ತಿತ್ತು ಅಂತ ಇವತ್ತು ಗೊತ್ತಿಲ್ಲ, ಆದ್ರೆ ಅವತ್ತಿಯ ಅವಳದರ ಲಕ್ಷಣವನ್ನ ಸಂಸ್ಕೃತದಲ್ಲಿ ಕೊಟ್ಟಿದ್ದಾಳೆ. ಆ ಬಳೆಗಳ ನಿನಾದ, ಅದ್ರ ಜೊತೆ ಹೂಂಕಾರ, ಕುಟ್ಟಬೇಕಾದ್ರೆ ಒಂದು ಉಸಿರು ಜೋರಾಗಿ ಬರುತ್ತಲ್ಲ ಆ ಹೂಂಕಾರ, ಅದೆಲ್ಲ ಹೇಗೆ ಬರುತ್ತೆ ಅನ್ನುವಂಥದ್ದು ಒಂದು ಬಿಡಿ ಮುಕ್ತಕದಲ್ಲಿ ಸಿಗತ್ತೆ ನಮ್ಗೆ.
ಹ್ಮ್ ಹ್ಮ್ ಎಲ್ಲಿ ಬರ್ದಿದ್ದಾರೆ ಮೇಡಮ್ ಇದನ್ನೆಲ್ಲ? ಅಂದ್ರೆ ಯಾವ ಯಾವ ಇದ್ರಲ್ಲಿ ಬರ್ದಿದ್ದಾರೆ ಅಂತ?
ಸಂಸ್ಕೃತದಲ್ಲಿ ಬರ್ತಾಳೆ.
ಓಕೆ, ತಾಳೆಗರಿನ ಏನು?
ಹೌದು ಹೌದು, ತಾಳೆಗರಿನ ಆಗೆಲ್ಲ ಬರೀ, ಹಾ ಹೌದು ಆಗೆಲ್ಲ ಹೌದು.
ಹಸ್ತಪ್ರತಿಗಳೇ ಅದು ನಮಗೆ ಸಿಕ್ಕಿರೋದು.
ನಮ್ಗೆ ಅದಷ್ಟು ನಾನು ಆಗ್ಲೇ ಹೇಳ್ದಂಗೆ ಎಲ್ಲ ಒಂದ್ ಕಡೆ ಸಿಗೋದಿಲ್ಲ. ವಿಜ್ಜಿಕಾ ಅನ್ನೋ ಹೆಸರಿನಲ್ಲಿ ನಮಗೆ ಬೇರೆ ಬೇರೆ ಕವಿಗಳು ಇದನ್ನ ಬಳಸ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹುಡುಕಿ ಇದನ್ನ ಒಂದು ಮಾಡೋದು.
ನಮ್ಗೆ ಅಲ್ಲೆಲ್ಲ ಹುಡುಕಿ ತಗೋಬೇಕು. ಹೌದು, ನಾನು ಸುಮಾರು ಒಂದು 26 ಪದ್ಯಗಳನ್ನ ಗುರುತಿಸಿದ್ದೀನಿ ನನ್ನ ಥೀಸಿಸ್ನಲ್ಲಿ.
ಓಕೆ, ಇವ್ರದ್ದೇ ಆದಂಥ ಒಂದು 26 ಪದ್ಯಗಳನ್ನ
ಹೌದು, 26 ಬಿಡಿ ಮುಕ್ತಕಗಳು ನನಗೆ ಸಿಕ್ಕಿದೆ ಬೇರೆ ಬೇರೆ ಸುಭಾಷಿತ ಮಂಜರಿನಲ್ಲಿ ಕವಿಗಳು ಬಳಸ್ಕೊಂಡಿರುವಂಥದ್ದು.
ಏನ್ ಎಲ್ಲ ಬೇರೆ ಬೇರೆ ಇದೆಯಾ? ಏನ್ ವಿಷಯ ಇದೆ ಮೇಡಮ್?
ಹೌದು ಹೌದು, ಅವಳು ಹೇಳಿರುವಂಥದ್ದು ಸೂರ್ಯೋದಯದ ಬಗ್ಗೆ ಇದೆ, ಮಳೆಯ ಬಗ್ಗೆ ಇದೆ, ಒಂದೊಂದು ಮುಕ್ತಕಗಳು ಪ್ರಕೃತಿಯ ಬಗ್ಗೆ ಇದೆ, ಕವಿಗಳ ಬಗ್ಗೆ ಇದೆ, ಕಾವ್ಯದ ಬಗ್ಗೆ ಇದೆ.
ಪ್ರಕೃತಿಯ ಬಗ್ಗೆ ಇದೆ.
ಅಂದರೆ ಒಬ್ಬ ಉತ್ತಮವಾದ ಕವಿಯ ಲಕ್ಷಣ ಏನು ಅಂತ ಹೇಳ್ತಾಳೆ, ಉತ್ತಮವಾದ ಕವಿ ಅಲ್ದಲೇ ಇರುವಂಥದ್ದು ಏನು ಲಕ್ಷಣ ಅಂತ. ಹಾಗೆಲ್ಲ ಕುಕವಿ ನಿಂದನೆ, ಸುಕವಿಯ ಒಂದು ಪ್ರಶಂಸೆ, ಇದೆಲ್ಲ ಸಹಜ ಆಗಿರ್ತಿತ್ತು. ಅಂಥದ್ದೆಲ್ಲ ಅವಳ ಕೃತಿಗಳಲ್ಲಿ ನಾವು ನೋಡ್ತೀವಿ. ನಮ್ಮ ತೀನಂಶ್ರೀ ಕೂಡ ಇವಳ ಒಂದು ಮುಕ್ತಕವನ್ನ ಕನ್ನಡದಲ್ಲಿ ಒಂದು ಟ್ರಾನ್ಸ್ಲೇಟ್ ಮಾಡಿದ್ದಾರೆ.
ಹ್ಮ್
ಅವರ ಬಿಡುಮುತ್ತಿನಲ್ಲಿ ಪ್ರಕಟ ಆಗಿದೆ ಅದು. ಸೊ ಹೀಗೆ ವಿಜ್ಜಿಕಾ ಒಂದು ಈ ಬಿಡಿ ಮುಕ್ತಗಳಷ್ಟೇ ಅಲ್ಲದೆ ಕೌಮುದಿ ಮಹೋತ್ಸವ ಅನ್ನುವಂತಹ ಒಂದು ನಾಟಕವನ್ನ ಕೂಡ ರಚನೆ ಮಾಡಿದಾಳೆ. ಈ ನಾಟಕದಲ್ಲಿ ಅವಳು ತನ್ನನ್ನ ಸರಸ್ವತಿ ಕರ್ನಾಟಿ ಅಂದ್ರೆ ಕರ್ನಾಟಕದ ಸರಸ್ವತಿ ತಾನು ಅಂತ ಹೇಳ್ಕೊಂಡಿದ್ದಾಳೆ, ಕರ್ನಾಟಕ ಪ್ರಿಯ ಅಂತ ಹೇಳ್ಕೊಂಡಿದ್ದಾಳೆ. ಅವಳು ಕರ್ನಾಟಕದವಳು ಅಂತ ಎಷ್ಟು ಹೆಮ್ಮೆಯಿಂದ ಆ ಮಾತುಗಳನ್ನ ಹೇಳ್ಕೊಂಡಿರೋದನ್ನ ನಾವು ಗಮನಿಸ್ತೀವಿ.
ಅಲ್ಲಿ ಪೂರ್ತಿ ಕರ್ನಾಟಕ ಅಂತಾನೆ ಬಳಸಿದಾರ ಇಲ್ಲ ಕರ್ನಾಟ?
ಇಲ್ಲ, ಕರ್ನಾಟ ಕರ್ನಾಟ
ಮುಂಚೆಯಿಂದಲೂ ನಮಗೆ ಬಳಕೆಯಲ್ಲಿರೋದು ಕರ್ನಾಟಕ.
ಕರ್ನಾಟ ಅಂತಷ್ಟೇ. ನಮಗೆ ಕರ್ನಾಟಕ ಭಾರತ ಕಥಾಮಂಜರಿ ಕರ್ನಾಟ ಅಂತಾನೆ, ಕರ್ನಾಟಕ ಅಂತ ನಾವು ಇವತ್ತು ನಾ ಬದಲು ನಾ ಬಳಸ್ಕೊಂಡಿರೋದು.
ಬಟ್ ಇನ್ನು ನೀವೀಗ ಹೇಳ್ತಾ ಇರೋದು ಇನ್ನು ಕರ್ನಾಟಕ ಭಾರತ ಕಥಾಮಂಜರಿಗಿಂತಲೂ ಹಿಂದೆ ಅಲ್ವಾ?
ಅಯ್ಯೋ, ತುಂಬಾ ಹಿಂದೆ, ಒಂದು 1000 ವರ್ಷದ ಹಿಂದೆ.
ಇದು 7ನೇ ಶತಮಾನ ಆಯ್ತು.
ಹಾ,
7ನೇ ಶತಮಾನದ್ದಲ್ವಾ ಈಗ?
800 ವರ್ಷದ ಹಿಂದೆ.
ಸೊ 7ನೇ ಶತಮಾನದಿಂದ ಹಾಗಾದ್ರೆ ನಮ್ಗೆ ಈ ತರ ಬಿಡಿ ಮುಕ್ತಕಗಳು ಈ ತರದ ಈಗ ನಮ್ಗೆ ಶಾಸನ ಸಾಹಿತ್ಯ ಸಿಕ್ಕ ಹಾಗೆ ಈ ತರದ ಸಣ್ಣ ಸಣ್ಣದು ಸಿಗುತ್ತೆ, ಕಾವ್ಯಗಳು ಸಿಕ್ಕಿಲ್ಲ ಅಷ್ಟೇ.
ಸಿಗತ್ತೆ, ಅದೇ ಸಿಕ್ಕಿದೆ. ಇವಳೆ ಕೌಮುದಿ ಮಹೋತ್ಸವ ಅಂತ ಬರೆದಿರುವಂತಹ ಒಂದು ನಾಟಕನೇ ಸಿಕ್ಕಿದೆ. ಇದು ಹೌದು, ಇಲ್ಲ, ಕಡೆಯ ಒಂದು ಭಾಗ ಸಿಕ್ಕಿಲ್ಲ, ಬಟ್ ಆ ನಾಟಕ ಏನು ಅನ್ನೋದು ನಮಗೆ ನಾಟಕದ ಆಶಯ ಎಲ್ಲ ಗೊತ್ತಾಗುತ್ತೆ.
ಅದು ಪೂರ್ತಿ ಸಿಕ್ಕಿದ್ಯಾ ನಾಟಕ? ಹಾ ಹಾ.
ಇದು ಪಬ್ಲಿಷ್ ಆಗಿದೆ.
ಏನ್ ನಾಟಕ ಬರ್ದಿದ್ದಾರೆ ಮೇಡಮ್ ಆ ಕಾಲದ?
ಆಗಿನ ಕಾಲದ ಒಂದು ರಾಜಮನೆತನದ ಕಥೆಯನ್ನ ಹೇಳ್ತಾಳೆ. ರಾಜಮನೆತನದಲ್ಲಿ ಒಂದು ರಾಜಕೀಯ ಸಂಘರ್ಷವನ್ನ ಕುರಿತು ಆ ರಾಜಕುಮಾರಿಗೆ ಆಗುವಂತಹ ಒಂದು ವಿಪತ್ತು, ಅದನ್ನ ಒಬ್ಬ ರಾಜ್ಕುಮಾರ ಬಂದು ಅದನ್ನು ಪರಿಹರಿಸ್ತಾನೆ.
ಹ್ಮ್. ಹಾ ಹಾ.
ಈ ಒಂದು ಕಥಾಹಂದರವನ್ನು ತಗೊಂಡಿರುವಂತಹ ಒಂದು ನಾಟಕ.
ಓಕೆ, ಒಂದು ಪ್ರಣಯ ಕಥೆನೇ ಹಾಗಾದ್ರೆ.
ಹೌದು, ಪ್ರಣಯ ಕತೆ.
ರಾಜ ರಾಣಿಯ ಕಥೆಯನ್ನ ನಾಟಕವಾಗಿ ಮಾಡಿರ್,
ಜೊತೆಗೆ ಅವತ್ತಿನ ರಾಜಕೀಯ ಸಮಸ್ಯೆಗಳು ಹೇಗಿರ್ತಿತ್ತು, ವಿಂಧ್ಯಾವಾಸಿನಿ ಅಂತ ಒಂದು ವಿಂಧ್ಯಾವಾಸಿನಿಯ ಪೂಜೆ ಎಲ್ಲ ಹೋಗ್ತಾಳೆ.
ರಾಜಕೀಯ ಪೊಲಿಟಿಕಲ್ ಡ್ರಾಮಾ.
ವಿಂಧ್ಯಾವಾಸಿನಿ ಅನ್ನೋದು ಇವತ್ತಿನ ನಾವು ಪುನಃ ಹತ್ರ ಇವತ್ತಿಗೂ ವಿಂಧ್ಯಾವಾಸಿನಿ ಅಂತ ಕರೆಯುವಂತಹ ಒಂದು ದೇವಸ್ಥಾನ ಇದೆ.
ಹ್ಮ್ ಹ್ಮ್
ಬಹುಶಃ ಅದನ್ನೇ ಇವಳು ಉಲ್ಲೇಖ ಮಾಡಿರಬಹುದು ಅಂತ ವಿದ್ವಾಂಸರು ಗುರುತಿಸ್ತಾರೆ. ಆಗಿನ ಕಾಲದ ಭೂಭಾಗ, ಆಗಿನ ಕಾಲದ ರಾಜಕೀಯ ಪರಿಸ್ಥಿತಿ, ಈ ಎಲ್ಲ ವಿಚಾರ ನಮಗೆ ಅದರಿಂದ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಈ ಕೃತಿಯನ್ನು ಕೂಡ ಸಾಕಷ್ಟು ಜನ ವಿಮರ್ಶೆ ಮಾಡಿದ್ದಾರೆ.
ಮೇಡಮ್, ಅದೇ ಈ ಕೌಮುದಿ ಮಹೋತ್ಸವ ಅಂತ ಅಂದ್ರಿ, ಕೌಮುದಿ ಅಂದ್ರೆ ಏನು?
ಕೌಮುದಿ ಅಂದ್ರೆ ಬೆಳದಿಂಗಳು ಅನ್ನೋ ಅರ್ಥ ಬರುತ್ತೆ. ಸೊ ಕೌಮುದಿ ಮಹೋತ್ಸವ ಬೆಳದಿಂಗಳ ಮಹೋತ್ಸವ ಅನ್ನೋ ಅರ್ಥದಲ್ಲಿ ಅವಳು ತನ್ನ ನಾಟಕಕ್ಕೆ ಆ ಹೆಸರನ್ನ ಇಟ್ಟಿದ್ದಾಳೆ.
ಓಕೆ, ಆ ಒಂದು ಲವ್ ಸ್ಟೋರಿ ತರದ ಒಂದು ನಾಟಕಕ್ಕೆ ಬೆಳದಿಂಗಳ ತರದೊಂದು ಕಲ್ಪನೆನ ಕೊಟ್ಟು ಇಟ್ಟಿರೋ ಹೆಸರು.
ಆ ಹೆಸರನ್ನ ಇಟ್ಟಿದ್ದಾಳೆ. ಹೌದು. ಆ ಒಂದು ಇದು ಕಾಲ್ಪನಿಕ ಕತೆ, ಅದು ನಡೆದಿರುವಂಥ ಕತೆ ಅಲ್ಲ, ಕಾಲ್ಪನಿಕ ಕತೆ.
ಅದೇ
ಒಂದು ಕನ್ನಡದ ಕರ್ನಾಟಕದಲ್ಲಿ ರಚನೆ ಆಗಿರುವಂತಹ ಸಂಸ್ಕೃತ ನಾಟಕ.
ಈಗ ನಾವೇನು ಇಲ್ಲಿವರೆಗೂ ಇತಿಹಾಸ ಅಂತ ನೋಡಿದಾಗೆಲ್ಲ ಬರೀ ನಾವು ರಾಜರ ಕತೆಗಳನ್ನೇ ನೋಡ್ತೀವಿ. ಸೊ ಅವರ ಮಡದಿಯರಾಗ್ಲಿ ಮಕ್ಕಳಾಗ್ಲಿ ಹೇಗಿದ್ರು ಅನ್ನೋದು ಆಕ್ಚುಲಿ ಇದು ಇನ್ನೊಂದು ಭಾಗ ಅನ್ಸುತ್ತೆ. ಆಕ್ಚುಲಿ ನಾವು immadi pulikeshi ಬಗ್ಗೆ ಸುಮಾರು ಕತೆಗಳನ್ನು ಕೇಳಿದೀವಿ, ವಿಚಾರಗಳನ್ನು ನೋಡಿದೀವಿ. ಬಟ್ immadi pulikeshi ಮಗನ ಬಗ್ಗೆನೂ ಗೊತ್ತು, ಅದೇ immadi pulikeshi ಸೊಸೆ ಬಗ್ಗೆ.
ಇಲ್ಲ, immadi pulikeshi ಯ ಮಗ ನಮಗೆ ಮೊದಲನೇ ವಿಕ್ರಮಾದಿತ್ಯ, ಅವನು ಏನು ಯಾವ ಪಲ್ಲವರು ಬಂದು ಬಾದಾಮಿನ ಸುಟ್ಟಾಕ್ಬಿಟ್ಟು ಸೋಲಿಸ್ಬಿಟ್ಟು ಹೋಗ್ತಾರಲ್ಲ, ಅದಕ್ಕೆ ಪ್ರತೀಕಾರ ತೀರಿಸ್ಕೊಳ್ಳೋದು ಇಮ್ಮಡಿ ಪುಲಿಕೇಶಿಯ ಮೂರನೇ ಮಗ ವಿಕ್ರಮಾದಿತ್ಯ.
ಹೌದು. ಹ್ಮ್
ಆದ್ರೆ ಮೊದಲನೇ ಮಗ ಚಂದ್ರಾದಿತ್ಯ, ಅವನು ಅಷ್ಟೊಂದು ಯುದ್ಧದಲ್ಲಿ ಅವನು ಭಾಗವಹಿಸಿರೋದು ನಮಗೆ ಕಂಡು ಬರೋದಿಲ್ಲ. ಅವನಿಗೆ ಬಹುಶಃ ಕಲೆಯ ಬಗ್ಗೆ ತುಂಬಾ ಆಸಕ್ತಿ ಇತ್ತು ಅನ್ಸುತ್ತೆ.
ಹ್ಮ್.
ಸೊ ವಿಜಯ ಭಟ್ಟಾರಿಕ ಅವನ ಹೆಂಡತಿ. ಸೊ ನಮಗೆ ಕಲೆ ಅಂತ ಹೇಳಿದಾಗ ನಮಗೆ ಚಂದ್ರಾದಿತ್ಯ ಅಥವಾ ವಿಜಯ ಭಟ್ಟಾರಿಕ ನಮಗೆ ನೆನಪು ಬರ್ತಾರೆ. ಸೊ ಒಂದು ಉತ್ತಮವಾದ ಕೊಡುಗೆಯನ್ನ ಕೊಟ್ಟಿದ್ದಾಳೆ. ನಮಗೆ ತುಂಬಾ ಹೆಮ್ಮೆ ಪಡುವಂತಹ ರಾಣಿ ವಿಜಯ ಭಟ್ಟಾರಿಕೆ.
ಭಟ್ಟಾರಿಕ ಏನು ಮೇಡಮ್ ಅದು ಪದ
ಭಟ್ಟಾರಿಕ, ಭಟ್ಟಾರ ಅಂತ, ಭಟ್ಟಾರಕ ಅನ್ನೋದನ್ನ ಅವಾಗಿನ ರಾಜಮನೆತನದವ್ರು ಇಡ್ತಾ ಇದ್ರು. ನಾನು ಆಗ್ಲೇ ಹೇಳ್ದಂಗೆ ಇವಳು ಪೊದ್ದಿ ಬೊಡ್ಡಿ ಅನ್ನುವಂತಹ ವಂಶದವಳು. ಅವಳು ಹಾಕ್ಸಿರುವಂತಹ ಶಾಸನದಲ್ಲಿ ಅದು ತುಂಬಾ ಸ್ಪಷ್ಟವಾಗಿ ಹೇಳ್ತಾಳೆ. ಅವಳು ತಾನು ಒಂದು ವಾರಾಂಗನೆ ವಾರನಾರಿ ಆಗಿದ್ದವಳು.
ಅಂದ್ರೆ?
ಅವಳು ವಾರನಾರಿ ಅಂದ್ರೆ ದೇವಸ್ಥಾನದಲ್ಲಿ ವಾರವಧು ಅಂತ ಒಂದು ವಾರಕ್ಕೆ ಒಂದು ಹಿಂದೆ ಎಲ್ಲ ರಂಗಭೋಗ ಅಂಗಭೋಗ ಅನ್ನುವಂತಹ ಸೇವೆ ಕೊಡ್ತಾ ಇರ್ತಾರೆ. ದೇವಸ್ಥಾನದಲ್ಲಿ ರಂಗಭೋಗ ಅಂದ್ರೆ ವಾರದಲ್ಲಿ ಇಂಥ ದಿನ ಇವರು ನರ್ತನ ಮಾಡುವಂಥದ್ದು, ಇಂತಹ ಸೇವೆ ಅವರು ಅಂತಹ ಒಂದು ಸರದಿಯ ಮೇಲೆ ಸೇವೆಯನ್ನ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸರದಿಯ ಮೇಲೆ ಸೇವೆ ಮಾಡ್ತಾ ಇರೋರು, ಸರದಿ ಅಂತಂದ್ರೆ ಸೂಳ್ ಅಂತ ಅರ್ಥ.
ಹ್ಮ್
ಸೊ ಅವರು ಸೂಳೆ ಅಂತ ಅನ್ನಿಸ್ಕೊಳ್ತಾ ಇದ್ರು. ಆದ್ರೆ ನಾವ್ ಇವತ್ತು ಹೀನಾರ್ಥದಲ್ಲಿ ಏನ್ ನೋಡ್ತೀವೋ ಸೂಳ್ ಅಂತ.
ಹ್ಮ್. ಓಕೆ ಓಕೆ, ಸರದಿ ಅಂದ್ರೆ ಕನ್ನಡದಲ್ಲಿ ಸೂಳ್ ಅಂತನಾ?
ಹೌದು, ಪಂಪನ ಕಾವ್ಯದಲ್ಲೂ ಇದೆ, ಸೂಳ್ ಪಡೆಯಲಪ್ಪುದು ಮಹಾಜಿರಂಗದೊಳ್ ಅಂದ್ರೆ ನಿಮ್ಗೊಂದು ಸರದಿ ಬರುತ್ತೆ ಅಂತ.
ಓಕೆ ಓಕೆ.
ಭೀಷ್ಮ ಕರ್ಣನ್ಗೆ ಹೇಳ್ತಾನಲ್ಲ, ಸೂಳ್ ಅಂತಂದ್ರೆ ಸರದಿ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಸರದಿಯ ಮೇರೆಗೆ ಅವ್ರು ದೇವಸ್ಥಾನದಲ್ಲಿ ನಾಟ್ಯವನ್ನ ಮಾಡ್ತಾ ಇದ್ರು, ಸೇವೆಯನ್ನ ಮಾಡ್ತಾ ಇದ್ರು. ಅಂದ್ರೆ ಈ ವಾರವಧು ವಾರವಧು ಅಂದ್ರು ಅದೇ ಹೇಳ್ತಾ, ಇಂಥ ವಾರದಲ್ಲಿ ಇವ್ರು ಸೇವೆ ಮಾಡಬೇಕು. ವಾರಾನಾರಿ ವಾರಾಂಗನೆ, ಹೌದು, ಆ ದಿನ ಅವ್ರ ಸೇವೆ ಅನ್ನೋದು ಇರ್ತಾ ಇತ್ತು.
ಅಂದ್ರೆ ಅವರು ಸ್ಲಾಟ್. ಹ್ಮ್
ಸೊ ಹೀಗೆ ಸೇವೆಯನ್ನ ಮಾಡ್ತಾ ಇದ್ದವರು.
ಹ್ಮ್
ಇವಳು ಅಂತಹ ಒಂದು ವಂಶದವಳು. ಅದನ್ನ ಬೊಡ್ಡಿ ಪೊದ್ದಿ ಅಂತ ಕರಿತಾ ಇದ್ರು ಆ ಕಾಲದಲ್ಲಿ. ಆ ವಂಶದವಳು ನಾನು ಅಂತ ಹೇಳ್ಕೊಳ್ತಾಳೆ.
ಓಕೆ. ಇಮ್ಮಡಿ ಪುಲಿಕೇಶಿಯ ಸೊಸೆ ಬಂದು ದೇವಸ್ಥಾನದಲ್ಲಿ ನೃತ್ಯ ಮಾಡ್ತಿದ್ದಂತ.
ಸೊಸೆ, ಹೌದು, ಮಾಡ್ತಾ ಇದ್ದವಳು. ಅದನ್ನ ತಾನು ಹೆಮ್ಮೆಯಿಂದ ಹೇಳ್ಕೊಳ್ತಾಳೆ. ಅದಕ್ಕೆ ಸಾಕಷ್ಟು ದಾನವನ್ನ ಕೊಡಬೇಕು.
ಹ್ಮ್ ಹ್ಮ್
ಇದನ್ನೆಲ್ಲ ಬಾದಾಮಿ ಚಾಲುಕ್ಯರ ರಾಜರು ಮಾಡ್ಕೊಳ್ತಾ ಇದ್ದಂಥದ್ದನ್ನ ಒಬ್ಳು ವೇಶ್ಯೆ ಅದನ್ನ ಮಾಡ್ಕೊಳ್ತಾಳೆ, ವೀಣಾಪೋಟಿ ಅನ್ನೋಳು.
ಹ್ಮ್ ಹ್ಮ್
11ನೇ ಶತಮಾನದಲ್ಲಿ ನೂಲಿಗೆರೆ ಅಂತ, ನೂಲಿಗೆರೆನಲ್ಲಿ ಸೆಟ್ಟಿಕವ್ವೆಯ ಬರಪ ಅಂತ ಒಂದು ಸಿಗತ್ತೆ. ಅಂದ್ರೆ ಒಂದು ಅದು ದಾನಶಾಸನ. ಅದನ್ನ ಕೆಳಗಡೆ ಕಡೆನಲ್ಲಿ ಸೆಟ್ಟಿಕವ್ವೆ ಅನ್ನೋಳು ಬರ್ದಿದ್ದೀನಿ ಅಂತ ಹೇಳ್ಕೊಳ್ತಾಳೆ.
ಹ್ಮ್
ಧರ್ಮಪುರಿ ಅಂತ, ಧರ್ಮಪುರಿನಲ್ಲಿ ಬೀಡ್ ಅಂತ ಒಂದು ಅಲ್ಲಿಯ ದೇವಸ್ಥಾನದಲ್ಲಿ ಕೂಡ ಅವಳು 4 ಸಾಲಿನ ಕನ್ನಡ ಶಾಸನ ಬರೆದಿದ್ದಾಳೆ. ಒಂದು ವೃತ್ತದಲ್ಲಿದೆ, ಪದ್ಯದ ರೂಪದಲ್ಲೇ ಇದೆ. ತುಂಬ ಪ್ರಸಿದ್ಧವಾದಂತಹ ಒಬ್ಬ ಗಣಿತ ಶಾಸ್ತ್ರಜ್ಞ ಭಾಸ್ಕರಾಚಾರ್ಯ ಅಂತ ನೀವು ಕೇಳಿರ್ತೀರ.
ಹೌದು,
ಭಾಸ್ಕರಾಚಾರ್ಯ ಅವನ ಮಗಳು ಲೀಲಾವತಿಗೆ ವಿನೋದ ಗಣಿತ ಅಂತ ಒಂದು ಕೃತಿನ ಬರೀತಾನೆ. ಮಗಳಿಗೋಸ್ಕರನೇ ಗಣಿತದ ಒಂದು ಕೃತಿಯನ್ನ ಸಂಸ್ಕೃತದಲ್ಲಿ ಬರೆದಿರುವಂತ ಅವನು ಇಟ್ಟಿರುವಂತಹ ಮುಹೂರ್ತ ತಪ್ಪು ಹೋಗ್ಬಿಡುತ್ತೆ, ಅವಳಿಗೆ ವೈಧವ್ಯ ಪ್ರಾಪ್ತಿ ಆಗುತ್ತೆ. ತನ್ನ ಮಗಳು ಸಣ್ಣ ವಯಸ್ಸಿನಲ್ಲೇ ವಿಧವೆ ಆಗ್ಬಿಟ್ಲಲ್ಲ ಅಂತ ಮಗಳು ಓದೋದಿಕ್ಕೆ ಅಂತ ಒಂದು ಕೃತಿಯನ್ನ ರಚನೆ ಮಾಡ್ತಾನೆ ಅನ್ನೋ ಅಂತ ಉಲ್ಲೇಖ ಸಿಗುತ್ತೆ. ಹಾಗೆ ಪ್ರಿಂಟಿಂಗ್ ಪ್ರೆಸ್ ಇರ್ತಾ ಇರಲಿಲ್ಲ. ಆ ಪ್ರಿಂಟಿಂಗ್ ಪ್ರೆಸ್ ಇಲ್ಲದೆ ಇದ್ದಾಗ ಏನ್ ಮಾಡ್ತಾ ಇದ್ರು, ಒಂದು ಕಾವ್ಯವನ್ನ ಯಾರಿಗಾರೋ ದಾನ ಕೊಡಬೇಕು ಅಥವಾ ಕಾವ್ಯವನ್ನ ಇನ್ನೂ ಹೆಚ್ಚು ಪ್ರಚಾರ ಪಡಿಸ್ಬೇಕು ಅಂದ್ರೆ ಅದನ್ನ ಪ್ರತಿ ಮಾಡಿಸ್ತಾ ಇದ್ರು.
ಪ್ರತಿ ಮಾಡ್ಬೇಕು.
ಹಾಗೆ ಪ್ರತಿ ಮಾಡಿಸೋದಿಕ್ಕೆ ಮಹಿಳೆಯರು ಕೂಡ ನಿಯೋಜನೆಗೊಳ್ತಾ ಇದ್ದಿರಬಹುದು.
ಹ್ಮ್.
ಹಾಗಾಗಿ ಮಹಿಳೆಯರು ಬರಿತಾ ಇರೋದನ್ನ ನಾವು ಗಮನಿಸಬಹುದು.